ANMR ನ್ಯೂಸ್ಗೆ ಸ್ವಾಗತ. ಕೋಲಾರದಲ್ಲಿ ಮತ ಎಣಿಕೆ ಕೇಂದ್ರಕ್ಕೆ ಆಗಮಿಸುತ್ತಿರುವ ಸಿಬ್ಬಂದಿ, ಮತ ಎಣಿಕೆ ಏಜೆಂಟ್ಗಳನ್ನು ತಪಾಸಣೆ ಮಾಡಿ ಒಳಬಿಡುತ್ತಿರುವ ಭದ್ರತಾ ಸಿಬ್ಬಂದಿ, ಮೆಟಲ್ ಡಿಟೆಕ್ಟರ್ ಮೂಲಕ ತಪಾಸಣೆ. ಮತ ಎಣಿಕೆ ಕೇಂದ್ರಕ್ಕೆ ಮೊಬೈಲ್ ಫೋನ್ ಮತ್ತು ಎಲೆಕ್ಟ್ರಾನಿಕ್ ವಸ್ತುಗಳು ನಿರ್ಬಂಧ. ಕೋಲಾರ ನಗರದ ಸರ್ಕಾರಿ ಬಾಲಕರ ಕಾಲೇಜಿನಲ್ಲಿ ನಡೆಯಲಿರುವ ಮತ ಎಣಿಕೆ ಕಾರ್ಯ. ಬೆಳಗ್ಗೆ 7:45ಕ್ಕೆ ಸ್ಟ್ರಾಂಗ್ ರೂಮ್ ಓಪನ್ ಮಾಡಿರುವ ಅಧಿಕಾರಿಗಳು. ಚುನಾವಣಾಧಿಕಾರಿಗಳು ಹಾಗೂ ಪಕ್ಷದ ಮುಖಂಡರ ಸಮ್ಮುಖದಲ್ಲಿ ಸ್ಟ್ರಾಂಗ್ ರೂಮ್ ಓಪನ್. ಮತ ಎಣಿಕೆ ಹಿನ್ನೆಲೆ ಕೋಲಾರ ಜಿಲ್ಲಾ ಕೇಂದ್ರಕ್ಕೆ ನಾಕಾಬಂದಿ. ಕೋಲಾರ ನಗರದಾದ್ಯಂತ ಬಿಗಿ ಪೊಲೀಸ್ ಬಂದೋಬಸ್ತ್ ಸಹ ಏರ್ಪಡಿಸಲಾಗಿದೆ. ಇನ್ನು ಕೋಲಾರ ಲೋಕಸಭಾ ಕ್ಷೇತ್ರದ ಎಂಟು ತಾಲೂಕುಗಳ ಸ್ಟ್ರಾಂಗ್ ರೂಮ್ ಓಪನ್. ಜಿಲ್ಲಾಧಿಕಾರಿ ಅಕ್ರಮ್ ಪಾಷಾ, ಚುನಾವಣಾ ವೀಕ್ಷಕ ಆದಿತ್ಯ ರಂಜನ್, SP Narayan ಹಾಗೂ ರಾಜಕೀಯ ಮುಖಂಡರ ಸಮ್ಮುಖದಲ್ಲಿ ಸ್ಟ್ರಾಂಗ್ ರೂಮ್ ಓಪನ್. ಮತ ಎಣಿಕೆ ಕೇಂದ್ರಕ್ಕೆ ರವಾನೆ ಮಾಡುತ್ತಿರುವ ಎಣಿಕಾ ಸಿಬ್ಬಂದಿ. ಕೋಲಾರ ನಗರದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಡೆಯುತ್ತಿರುವ ಎಣಿಕೆ ಕಾರ್ಯ.
ಏನಾಗಿದೆ? ಏನು ಮಾಡಿದ್ರೆ ಅದನ್ನ ಫಾಲೋ ಮಾಡ್ಬೇಕು.
ಸೀರಿಯಸ್ ಆಗಿ ಮಾಡಿದ್ದಾರೆ.
ಇಲ್ಲಿ ನೋಡಿ ಸರ್, ಇಲ್ಲಿ.
ನಮ್ಮವರೆಲ್ಲ, ನಮ್ಮ ಲೇಡೀಸ್ ಎಲ್ಲ ತಿಂಡಿ ಮಾಡ್ತಾವ್ರೆ.
ಕ್ಯಾಂಡಿಡೇಟ್ ಮುಂದೆ ಬಿಟ್ರೆ ಅಂತ ಎಲ್ಲ ದೂರ.
ಅದು ಅವಾಗಲೇ 7 ಗಂಟೆ ಆದ್ರೆ ಇವಾಗ 7:30 ಬ್ಯಾಲೆಟ್ ಪೇಪರ್ 7:30 ಸ್ಟಾರ್ಟ್ ಆಗಿದೆ.
ಸೈಡ್ ಬಿಡ್ರಿ, ಸೈಡ್ ಬಿಡ್ರಿ, ಸೈಡ್ ಬಿಡಿ.
ಸೈಡ್ ಬನ್ನಿ.
ಚೆನ್ನಾಗಿ ತೆಗಿಯಪ್ಪ ಶಿವಣ್ಣ.
ಇದ್ದೀರಿ.
ಅಲ್ಲಿ ಮಾಡ್ಬೇಕು.
ಹಾಗೆ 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 ಆ ಕಡೆ ತಗೊಳಪ್ಪ, ಯಾರು ಇಲ್ಲಿ?
ಅಣ್ಣ, ಬಾರ.
ಕೆಳಗಡೆ.
ರವಿ, ಹಿಂದೆ.
ಈಗಾಗಲೇ ಎಣಿಕೆ ಕಾರ್ಯಕ್ಕೆ
ಲೈಟ್, ಹಾ, ಲೈಟ್ ಅಂತ ಇವ್ರಿಗೆ ಬಿಡಿ, ಇವ್ರಿಗೆ ಬಿಡಿ.
ಜಾಗ ಬಿಡಿ ಜಬೀರ್, ಲೈಟ್ ಆನ್ ಕರೋ.
ಏರ್ ಪಾಸ್ ಆಗ್ಲಿ.
ಫ್ಯಾನ್ ಆನ್ ಕರ್ ದೋ.
ಆ ಕಡೆ ತಳ್ಳು, ಬಾಗಿಲು ತೆಗಿಯೋಣ.
ಆಜಾ ಆಜಾ ಜಬೀರ್.
ಮುಂದೆ ಹೋಗಿ ಸರ್. ಸರ್, ನೀವು ಹೋಗಿ ಸರ್. ಸರ್, ನೀವು ಹೋಗ್ಬಿಡಿ.
Okay, next.
Sir, ಸ್ವಲ್ಪ ಸೈಡ್ ಸರ್, ಸೈಡ್ ಬನ್ನಿ.
ಅದ್ ತೆಗಿಯಪ್ಪ ನೀನು ಮೇಲೆ. ನಿಧಾನ ನಿಧಾನ, ಆತರ ಪಡ್ಬೇಡ ಕಣೋ. ಅದಕ್ಕೆ ಹಾಕ್ಬಿಡಿ.
ಚುನಾವಣಾ ಏಜೆಂಟ್ಸ್ ದಯವಿಟ್ಟು ಒಳಗಡೆ ಹೋಗ್ಬೇಕು.
ಇಲ್ಲಿ ಟೇಬಲ್ ತಗೊಳ್ಳಿ, ಟೇಬಲ್.
ಯಾಕಂದ್ರೆ ಆಮೇಲೆ ಬಿಡಲ್ಲ.
ಟೇಬಲ್ ತರಿಸ್ಬೇಕು ಇಲ್ಲಿ.
ಚುನಾವಣಾ ಏಜೆಂಟ್ಸ್ ಇನ್ನೂ ಅಲ್ಲಲ್ಲೇ ನಿಂತಿದ್ದೀರಿ. ಪಾಸ್ ಇದ್ರೆ ದಯವಿಟ್ಟು ಒಳಗಡೆ ಹೋಗಿ, ಇಲ್ಲ ಅಂದ್ರೆ ಆಮೇಲೆ
ನಾನು ನಿನ್ನ ಹೋಗ್ಬೇಕು ಮುಂದಕ್ಕೆ. ಸ್ವಲ್ಪ ಹಿಂದೆ ಇಟ್ಕೊಬೇಕು. ಆರಾಮಾಗಿ ಮಂಜಣ್ಣ, ಒಂಚೂರು ಹಿಂದೆ ಇಟ್ಕೊ.
ಸೀಲ್ ಓಪನ್ ಮಾಡೋರು ಯಾರು?
ಕಾರ್ಪೆಂಟರ್ ರಾಜು. ಸ್ಟಾರ್ಟ್. ತಿಂಡಿ ಮಾಡಿದ್ರಲ್ಲ? ತಿಂಡಿ ಮಾಡಿದ್ರ ಇಲ್ವಾ?
ಮಾಡಿದ್ರಿ ಸರ್.
ರೆಡಿ, ಈಗ ಓಪನ್ ಮಾಡಿ. ಒಂದು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಕರೆಕ್ಟಾಗಿ ನಿಮ್ಮ ಡಿ ಗ್ರೂಪ್ ಯಾರು ಬರ್ತಾರೆ ಅವ್ನ ಟೇಬಲ್ ಅವ್ರಿಗೆ ಮಿಷನ್ ಇಟ್ಕೋಬೇಕು, ಬೇರೆಯವ್ರು ಯಾರಿಗೂ ಇಸ್ಕೋಬಾರ್ದು. ಅರ್ಥ ಆಯ್ತಲ್ಲ? ಡಿ ಗ್ರೂಪ್ನವರು ಒಂದು ಈಗ ಈ ಟೇಬಲ್ ಬರೋರು ಲಾಸ್ಟ್ ರೌಂಡ್ವರೆಗೂ 16 ರೌಂಡ್ ಬರುತ್ತೆ ಇಲ್ಲಿ. ಅಷ್ಟೂ ಇಲ್ಲೇ ನಿಮ್ಮ ಅವರೇ ಬರಬೇಕು. ಬೇರೆ ಮಿಷನ್ ಎಕ್ಸ್ಚೇಂಜ್ ಮಾಡೋದು ಇವೆಲ್ಲ ನೋಡ್ಕೋಬೇಕು. ಮತ್ತೆ ಎಲ್ರಿಗೂ ನಿಮ್ಮ ಏಜೆಂಟ್ಸ್ಗಳಿಗೆ ಕರೆಕ್ಟಾಗಿ ಹೇಳ್ಬಿಡಿ, ತೋರಿಸ್ಬಿಟ್ಟು ಯಾವುದೇ ಡೌಟ್ ಬರಬಾರ್ದು, ನೀಟಾಗಿ ಬ್ರೀಫ್ ಮಾಡಿ ಮಾಡಬೇಕಾಗುತ್ತೆ. ಲಾಸ್ಟ್ವರೆಗೂ ಯಾರು ಎದ್ದು ಹೋಗ್ಬಾರ್ದು, ನೀವುಗಳು ಇರ್ಬೇಕು. ಸೊ ಎಲ್ಲ ನಿಮ್ಮ ನಿಮ್ಮ ಜಾಗದಲ್ಲೇ ಇರಬೇಕು, ಲಾಸ್ಟ್ವರೆಗೂ ಯಾರು ಹೊರಗಡೆ ಬರಬಾರ್ದು. ಅರ್ಥ ಆಯ್ತಲ್ಲ? ಯಾರು? ಹಾಂ, ಓಕೆ.
ಸರಿ, ಸ್ಟಾರ್ಟ್.
ಹಾಂ, ಇವು
ಓಪನ್ ಮಾಡೋದಾ ಸರ್? ಹಾಂ, ಓಕೆ ಓಕೆ, ಹಾಂ, ಸರಿ, ಓಕೆ.